ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಕೃಷ್ಣಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪರಮಮಂಗಳಕರವಾಗಿರುವಂತಹ ದಿವಸ, ಮಹಾರುದ್ರದೇವರ ವಿಶೇಷವಾದ ಆರಾಧನೆಯನ್ನ ಮಾಡುವಂತಹ ದಿವಸ. ಮಹಾರುದ್ರದೇವರನ್ನ ನಿತ್ಯದಲ್ಲಿ ಸ್ಮರಣೆಯನ್ನ ಮಾಡಬೇಕು. ಕಾರಣ, ಮನೋನಿಯಾಮಕರಾಗಿರುವಂಥವರು ಮಹಾರುದ್ರದೇವರು. ರುದ್ರದೇವರನ್ನ ವಿಶೇಷವಾಗಿ ಉಪವಾಸ ಮೂಲಕ ಆಚರಣೆಯನ್ನ ನಾವು ಉಪಾಸನೆಯನ್ನ ಮಾಡೋದನ್ನ ನಾವು ಕಾಣ್ತಾ ಇದ್ದೀವಿ. ಇಂತಹ ರುದ್ರದೇವರ ಮಹಾಮಹಿಮೆಯನ್ನ ಇವತ್ತು ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ರುದ್ರದೇವರ ಉತ್ಪತ್ತಿಯಾಗಿದ್ದು ಹೇಗೆ ಅಂತ ಕೇಳಿದ್ರೆ, ಬ್ರಹ್ಮದೇವರು ಸನಕ ಸನಂದನಾದಿಗಳನ್ನ ಸೃಷ್ಟಿ ಮಾಡಿದ ಮೇಲೆ ಅವರಿಂದ ಪ್ರಜಾ ಸೃಷ್ಟಿಯಾಗಬೇಕು ಅಂತ ಹೇಳಿ ಅವರನ್ನ ಕೇಳಿದಾಗ ಸನಕ ಸನಂದಾದಿಗಳು, ಆ ಸನಕ ನಾಲ್ಕು ಜನ ಇದ್ದಾರೆ ಸನಕ ಸನಂದಾದಿಗಳು, ಅವರೆಲ್ಲ ಪರಮಹಂಸ ಆಶ್ರಮವನ್ನು ಸ್ವೀಕಾರ ಮಾಡಿ ಹೊರಟೋಗಿದ್ದಾರೆ. ಆ ಸಂದರ್ಭದಲ್ಲಿ ಕ್ರೋಧಗೊಂಡಂತಹ ಬ್ರಹ್ಮದೇವರ ಭ್ರೂಮಧ್ಯದಿಂದ, ಎರಡು ಹುಬ್ಬುಗಳ ಮಧ್ಯಭಾಗದಿಂದ ಜನಿಸಿದಂಥವರು ರುದ್ರದೇವರು. ಹುಟ್ಟಿದ ಕೂಡಲೇ ಜೋರಾಗಿ ಅಳತಾ ಹುಟ್ಟಿದ್ದಾರಂತೆ. ರೋದನಾಥ್ ಇತಿ ರುದ್ರಃ ಅಂತ ಹೇಳದ ಹಾಗೆ ಶಿವ ಶಿವ ಅಂತ ಕರೀತಾರೆ. ಮಂಗಲ ಅಂತ ಅರ್ಥ. ಶಿವ ಅಂದ್ರೆ ಮಂಗಲ, ರುದ್ರದೇವರ ಸೃಷ್ಟಿಯನ್ನ ಹೇಳ್ತಾರೆ.
ಬ್ರಹ್ಮದೇವರ ನಂತರ ರುದ್ರದೇವರು, ಬ್ರಹ್ಮದೇವರ ಮಕ್ಕಳಾಗಿರುವಂತಹ ರುದ್ರದೇವರು ಸೃಷ್ಟಿಯನ್ನ ಮಾಡುವಂತ ಬ್ರಹ್ಮದೇವರು ಆದೇಶ ಮಾಡಿದಾಗ ಭೂತ ಪ್ರೇತಗಳನ್ನ ಸೃಷ್ಟಿಯನ್ನ ಮಾಡಿದ್ದಾರಂತೆ. ರುದ್ರದೇವರಿಗೆ ಹನ್ನೊಂದು ಹೆಸರು ಯಾವ್ಯಾವ್ದು ಅಂತ ಕೇಳಿದ್ರೆ ರುದ್ರ, ಮನ್ಯು, ಮಹಾನಾಸ, ಶಿವ, ಋತಧ್ವಜ, ಉಗ್ರರೇತ, ಭವ, ಕಾಲ, ವಾಮದೇವ, ಹೀಗೆ ನಾನಾ ವಿಧವಾದ ಹೆಸರುಗಳಿಂದ ಅವರನ್ನು ಕರೀತಾರೆ. ವೀರ ವೈಷ್ಣವ ಅಂತ ಅನಿಸ್ಕೊಂಡಿರುವಂಥವ್ರು ರುದ್ರದೇವರು. ಶ್ರೀಮದಾಚಾರ್ಯರು ಪಂಚಾಕ್ಷರಿ ಮಂತ್ರವನ್ನ ತಮ್ಮ ತಂತ್ರಸಾರ ಸಂಗ್ರಹದಲ್ಲಿ ತಿಳಿಸ್ತಾ ರುದ್ರದೇವರ ರೂಪವನ್ನು ತಿಳಿಸ್ತಾರೆ. ಹೇಗಿದ್ದಾರೆ ರುದ್ರದೇವರು? ಧ್ಯೇಯಃ ಪಂಚಮುಖೋ ರುದ್ರಃ ಸ್ಫಟಿಕಾಮಲ ಕಾಂತಿಮಾನ್. ರುದ್ರದೇವರು ಬಹಳ ಸೌಂದರ್ಯ, ಅತ್ಯದ್ಭುತವಾದ ರೂಪ ರುದ್ರದೇವರದು. ಪಂಚಮುಖ, ಐದು ಮುಖದಿಂದ ಕೂಡಿರುವಂಥವ್ರು. ವಿದ್ಯುತ್ತಿನಂತೆ ಅವರ ಬಣ್ಣ ಬಿಳಿ, ಕಪ್ಪು, ಕೆಂಪು, ನೀಲಿ ಬಣ್ಣಗಳಿಂದ ಕೂಡಿರುವಂಥದ್ದು. ಆ ಪಂಚಮುಖವನ್ನ ಧರಿಸಿ ಧಾರಣೆ ಮಾಡಿದ್ದಾರೆ. ಸ್ಫಟಿಕದಂತೆ ಶುಭ್ರವಾದ ಮೈಬಣ್ಣ ಉಳ್ಳಂಥವ್ರು. ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡಿ. ಚಂದ್ರನ ಜಟೆಯಲ್ಲಿ ಜಟಾವು ಜಟಾವ ಭತ್ತೇಂದು ಕಲಹ ಅಂದ್ರೆ ಚಂದ್ರನನ್ನು ಧಾರಣೆ ಮಾಡಿದ್ದಾರೆ, ಚಂದ್ರಶೇಖರ ಅಂತ ಅನಿಸ್ಕೊಂಡ್ರು. ಜೊತೆಗೆ ನಾಗಭೂಷಣ ಅಂದ್ರೆ ನಾಗನನ್ನ ಭೂಷಣವಾಗಿ ಸ್ವೀಕಾರ ಮಾಡಿದಂಥವ್ರು. ಪಾರ್ವತಿಯ ಒಡನೆ ಇರುವಂತಹ ಮಹಾರುದ್ರ ದೇವರನ್ನ ಧ್ಯಾನ ಮಾಡ್ತೀನಿ ನಾನು ಅಂತ ಹೇಳಿ ಶ್ರೀಮದಾಚಾರ್ಯರು ಆ ಧ್ಯಾನ ಶ್ಲೋಕವನ್ನ ನಮ್ಮೆಲ್ಲರಗೋಸ್ಕರವಾಗಿ ಅದನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ರುದ್ರದೇವರ ಮಹಾಮಹಿಮೆ ಅಪೂರ್ವವಾಗಿರುವಂಥದ್ದು. ವಾದಿರಾಜಸ್ವಾಮಿಗಳು ತೀರ್ಥ ಪ್ರಬಂಧದಲ್ಲಿ ಹೇಳ್ತಾರೆ, ಫಣಿಗಣ ವರಭೂಷಃ ಪಾರ್ವತೀ ಶ್ಲಾಘ್ಯವೇಷಃ ಖಲಜನ ಕೃತರೋಷಃ ಖಂಡಿತಾತ್ಮೀಯರ ದೋಷಃ ಸದರುಣ ಗಿರಿವಾಸಃ ಶಕ್ರ ಸೂರ್ಯಾದ್ಯಧೀಶಃ ಪರಿರತ ಭವಪಾಶಃ ಪಾತು ಮಾಂ ಪಾರ್ವತೀಶಃ. ಬಹಳ ಸುಂದರವಾಗಿರುವಂತಹ ಶ್ಲೋಕ ವಾದಿರಾಜ ಸ್ವಾಮಿಗಳು ನಮಗೋಸ್ಕರ ರಚನೆ ಮಾಡಿಕೊಟ್ಟಿರುವಂಥದ್ದು. ವಿಷಮಯವಾಗಿರುವಂತಹ ಸರ್ಪವನ್ನ ನೀನ್ ಧಾರಣೆ ಮಾಡಿದ್ದೀಯ, ಫಣಿಗಣ ವರಭೂಷಃ, ಆ ಹಾವನ್ನ ಧಾರಣೆ ಮಾಡಿದ್ದೀಯ, ಸರ್ಪವನ್ನ. ಇನ್ನು ಪಾರ್ವತಿ ಶ್ಲಾಘ್ಯವೇಷಃ, ಪಾರ್ವತೀ ದೇವಿ ಅವರಿಂದ ಸ್ತೋತ್ರ ಮಾಡಿಸ್ಕೊಳ್ಳುವಂಥವ್ರು ರುದ್ರದೇವರು. ಅಂತಹ ಅತ್ಯದ್ಭುತವಾದ ಶರೀರವುಳ್ಳಂಥವ್ರು.
ಖಲರನ್ನ, ರಾಕ್ಷಸರನ್ನ ಕಂಡಾಗ ನಿನಗೆ ರೋಷ ಉಕ್ಕಿ ಬರುವಂಥದ್ದು. ನಿನ್ನಲ್ಲಿ ಯಾರು ಭಕ್ತರ ಭಕ್ತಿಯನ್ನ ಮಾಡ್ತಾರೋ ಅವರ ದೋಷ ಪರಿಹಾರ ಆಗುವಂಥದ್ದು. ನಿನ್ನ ವಾಸ ಅರುಣಗಿರಿಯಲ್ಲಿ, ಅರುಣಾಚಲ ಅಂತ ಇದೆ, ಬಹಳ ಪ್ರಖ್ಯಾತವಾಗಿರುವಂಥದ್ದು. ಅಲ್ಲಿ ಹೋದಾಗ ರುದ್ರದೇವರನ್ನು ಸ್ಮರಣೆ ಮಾಡಿದ್ದಾರೆ ವಾದಿರಾಜ ಸ್ವಾಮಿಗಳು. ಅಷ್ಟೇ ಅಲ್ಲ, ಶಕ್ರ, ಇಂದ್ರ ಮತ್ತು ಸೂರ್ಯ ಇವರಿಬ್ಬರಿಗೂ ಒಡೆಯರಾಗಿರುವಂಥವರು ರುದ್ರದೇವರು. ಪಾರ್ವತಿಯ ಒಡೆಯ ಗಂಡನಾಗಿರುವಂತಹ ಹೇ ಪಾರ್ವತೀಪತಿ, ಹೇ ರುದ್ರದೇವರೇ, ಪರಿಹೃತ ಭವಪಾಶಃ, ನನ್ನ ಈ ಮೋಹದ ಪಾಶವನ್ನ ಬಿಡಿಸು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ರುದ್ರದೇವರ ಒಂದು ಮಹಾಮಹಿಮೆ ಅಪೂರ್ವವಾಗಿರುವಂಥದ್ದು. ಶಿವರಾತ್ರಿಯ ಸಂದರ್ಭದಲ್ಲಿ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಸಾಮಾನ್ಯವಾಗಿ ಶಿವರಾತ್ರಿಯನ್ನ ಆಚರಣೆಯಾಗಿ ಆಚರಣೆಯನ್ನ ಮಾಡ್ತಾರೆ. ರುದ್ರದೇವರನ್ನ ಬಹಳಷ್ಟು ಜನ ಅನ್ಕೊಂಡಿದ್ದಾರೆ, ರುದ್ರದೇವರನ್ನ ವೈಷ್ಣವರು ಪೂಜಾ ಮಾಡೋದಿಲ್ಲ, ಶೈವರು ಮಾತ್ರ ಪೂಜಾ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಆದರೆ ಅದು ಸತ್ಯಕ್ಕೆ ದೂರವಾಗಿರುವಂಥದ್ದು. ಮಹಾರುದ್ರದೇವರನ್ನ ವಿಶೇಷವಾಗಿ ಆರಾಧನೆಯನ್ನ ಮಾಡ್ತಾರೆ. ಅದರಲ್ಲೂ ನಾರಾಯಣ ಪಂಡಿತಾಚಾರ್ಯರು ರಚನೆ ಮಾಡಿಕೊಂಡಿರುವಂತಹ ಶಿವಸ್ತುತಿ ಅಂತ ಇದೆ, ಬಹಳ ಸುಂದರವಾಗಿರುವಂಥದ್ದು. ಅಂತಹ ಶಿವಸ್ತುತಿಯನ್ನ ಪಠನ ಪಾರಾಯಣವನ್ನ ಮಾಡಿ ಅವತ್ತು ಆ ರುದ್ರದೇವರ ಆರಾಧನೆಯನ್ನ ಮಾಡ್ತಾರೆ. ವಿಶೇಷವಾಗಿ ಹೋಳಿಗೆಯನ್ನ ಮಾಡಿ, ಪಾಯಸವನ್ನ ಮಾಡಿ ಆ ರುದ್ರದೇವರಿಗೆ ಸಮರ್ಪಣೆಯನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ರುದ್ರದೇವರಿಗೆ ಪಂಚಮುಖ, ಐದು ಮುಖದಿಂದ ಕೂಡಿರುವಂಥವರು, ಪರಮ ವೈಷ್ಣವರಾಗಿರುವಂಥವರು ಮಹಾ ರುದ್ರದೇವರು. ರುದ್ರದೇವರ ಕಥೆಯನ್ನ ನಾವು ಬಹಳ ವಿಸ್ತಾರವಾಗಿ ಭಾಗವತಾದಿ ಗ್ರಂಥಗಳಲ್ಲಿ ನಾವು ಕಾಣಬಹುದು. ಹದಿನೆಂಟು ಪುರಾಣಗಳಲ್ಲೂ ಬಹಳಷ್ಟು ವಿಸ್ತಾರವಾಗಿ ತಿಳಿಸ್ತಾರೆ. ಮೊದಲನೇದಾಗಿ ರುದ್ರದೇವರಿಂದ ಭಗವಂತನ ಸರ್ವೋತ್ತಮತ್ವವನ್ನ ಸ್ಥಾಪನೆ ಮಾಡಿದ್ದನ್ನು ನಾವು ಕಾಣ್ತೀವಿ. ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಾರಂಭದಲ್ಲೇ ಹೇಳ್ತಾರೆ, ಭೃಗು ಋಷಿಗಳು ಬಂದಂತಹ ಸಂದರ್ಭದಲ್ಲಿ ಯಾರು ಸರ್ವೋತ್ತಮ ಅಂತ ಹೇಳಿ ತಿಳಿಲಿಕ್ಕೋಸ್ಕರವಾಗಿ ತ್ರಿಲೋಕದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಕೈಲಾಸಕ್ಕೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಪಾರ್ವತೀ ದೇವಿಯೊಡನೆ ಇದ್ದಂತಹ ರುದ್ರದೇವರು ಭೃಗು ಋಷಿಗಳನ್ನ ನೋಡ್ಲೇ ಇಲ್ಲ, ಮಾತಾಡಿಸ್ಲೇ ಇಲ್ಲ. ಕಾರಣ, ನಾನೇನಾದ್ರೂ ಮಾತಾಡಿಸ್ಬಿಟ್ರೆ ನನ್ನೇ ಸರ್ವೋತ್ತಮ ಅಂತ ಪೂಜಾ ಮಾಡ್ಲಿಕ್ಕೆ ಹೇಳ್ತಾರೆ ಭೃಗು ಋಷಿಗಳು. ಹಾಗಾಗಿ ಬೇಡ, ನಮ್ಮ ಅಜ್ಜ ಕೂತಿದ್ದಾನೆ ವೈಕುಂಠದಲ್ಲಿ, ಹಾಗಾಗಿ ಏನು ಮಾತಾಡ್ಲೇ ಇಲ್ಲ. ಕೋಪಗೊಂಡಂತಹ ಭೃಗು ಋಷಿಗಳು ಶಾಪವನ್ನ ನೀಡ್ತಾ ಇದ್ದಾರೆ. ನಿನ್ಗೆ ಪೂಜೆ ಆಗೋದೇ ಬೇಡ, ಮೂರ್ತಿ ಪೂಜೆ, ಲಿಂಗದಲ್ಲೇ ನಿನ್ನ ಪೂಜೆ ಆಗ್ಲಿ ಅಂತ ಹೇಳಿ ಶಾಪವನ್ನ ನೀಡಿದ್ದನ್ನು ನಾವು ಶ್ರೀನಿವಾಸ ಕಲ್ಯಾಣದಲ್ಲಿ ಕಾಣ್ತೀವಿ. ಇನ್ನು ಎರಡನೆಯದಾಗಿ ದುರ್ವಾಸರಾಗಿ ಬಂದಂತಹ ಸಂದರ್ಭದಲ್ಲಿ ಅಂಬರೀಷ ದುರ್ವಾಸರ ಕಥೆಯನ್ನು ನಾವು ಕೇಳ್ತಾ ಇದ್ದೀವಿ. ಮಹಾರುದ್ರ ದೇವರ ವಿಶೇಷವಾಗಿ ದುರ್ವಾಸರಾಗಿ ಬಂದಿರಂಥವರು ಪರಮಾತ್ಮನ ಸಂಕಲ್ಪ, ಅಂಬರೀಷನ ಮಹಾಭಕ್ತಿ ಗೊತ್ತಾಗಬೇಕು, ಏಕಾದಶಿಯ ಆಚರಣೆಯ ಮಹಿಮೆ ಗೊತ್ತಾಗಬೇಕು. ರುದ್ರದೇವರಿಂದ ಭಗವಂತ ದುರ್ವಾಸರಿಂದ ಆ ಕೆಲಸವನ್ನ ಮಾಡಿಸಿದ್ದಾನೆ. ಇನ್ನು ಮೂರನೇದಾಗಿ ಶುಕಾಚಾರ್ಯರಾಗಿ ಬಂದಿದ್ದಾರೆ. ಇದೇ ರುದ್ರದೇವರು ಬಂದು ಪರೀಕ್ಷಿತ್ ಮಹಾರಾಜನಿಗೆ ಭಾಗವತದ ಅಮೃತವನ್ನು ಸುರಿಸಿದ್ದಾರೆ. ಸರ್ವೋತ್ತಮ ಯಾರು ದೇವತೆ, ಭಾಗವತವನ್ನ ಶ್ರವಣ ಮಾಡಬೇಕು. ಪುರಾಣಾಂ ಸಾರಭೂತಃ ಸಾಕ್ಷಾತ್ ಭಗವತೋದಿತಃ ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಜ್ಞಾನಭಕ್ತಿ ವಿರಾಗಾಣಾಂ ಸ್ಥಾಪನಾಯ ಪ್ರಕಾಶಿತಂ ಅಂತ ಹೇಳಿದ ಹಾಗೆ ಪರಮ ಮಂಗಳಕರವಾಗಿರುವಂತಹ ಭಾಗವತ ಗ್ರಂಥವನ್ನ ಇದೇ ರುದ್ರದೇವರು ಶುಕಾಚಾರ್ಯರಾಗಿ ಬಂದು ಉಪದೇಶವನ್ನ ಮಾಡಿದ್ದನ್ನು ನಾವು ಕಾಣ್ತೀವಿ. ಇನ್ನು ರುದ್ರದೇವರು ವಿಶೇಷವಾಗಿ ಇಲಾವೃತ ಖಂಡದಲ್ಲಿ ರುದ್ರದೇವರು ಭಗವಂತನ ಸಂಕರ್ಷಣ ರೂಪವನ್ನ ಭಕ್ತಿಯಿಂದ ಸ್ತೋತ್ರ ಮಾಡಿದ್ದನ್ನ ನಾವು ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಕಾಣ್ತೀವಿ. ಸಂಕರ್ಷಣ ರೂಪಿಯಾದ ಭಗವಂತನನ್ನ ನಿತ್ಯದಲ್ಲಿ ಸ್ಮರಣೆಯನ್ನ ಮಾಡಬೇಕು. ಜೊತೆಗೆ ಭಾಗವತದಲ್ಲಿ ಇನ್ನೂ ಒಂದು ಬರುತ್ತೆ, ಬಹಳ ಮಹತ್ವವಾಗಿರುವಂಥದ್ದು. ಶಿವ ಅಂದ್ರೆ ಮಂಗಳ, ರುದ್ರದೇವರು ಪ್ರಾಚೇತಸರಿಗೆ ಉಪದೇಶ ಮಾಡಿರುವಂಥದ್ದು ರುದ್ರಗೀತೆ ಅಂತ ಕರೀತಾರೆ. ಅದಕ್ಕೆ ಬಹಳ ಪ್ರಖ್ಯಾತವಾಗಿರುವಂಥದ್ದು. ರುದ್ರಗೀತೆಯಲ್ಲಿ ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ, ರುದ್ರಗೀತೆ ಅಂದ್ರೆ ರುದ್ರದೇವರ ಬಗ್ಗೆ ಹೇಳಲಿಕ್ಕೆ ಹೊರಟಿದೆ ಅಂತ ಅನ್ಕೊಂಡ್ಬಿಡ್ತಾರೆ. ಇಲ್ಲ, ರುದ್ರಗೀತೆಯಲ್ಲಿ ಬಂದಿರುವಂಥದ್ದು ಭಗವಂತನ ಗುಣಗಳ ಗಾನ, ಅದು ರುದ್ರದೇವರ ಬಾಯಲ್ಲಿ ಬಂದಿರುವಂಥದ್ದು. ಹಾಗಾಗಿ ರುದ್ರಗೀತೆ ಅಂತ ಪ್ರಖ್ಯಾತವಾಗಿರುವಂಥದ್ದು. ಇನ್ನು ತನ್ನ ಪತ್ನಿಯಾಗಿರುವಂತಹ ಪಾರ್ವತಿ ಒಂದ್ಸಾರಿ ಪ್ರಶ್ನೆಯನ್ನ ಮಾಡ್ತಾಳೆ. ದೇವಾದಿ ದೇವ ಅಂತ ನಿಮ್ಮನ್ನ ಕರೀತಾರೆ, ಎಲ್ಲ ದೇವತೆಗಳಿಗೆ ಮುಖ್ಯರಾಗಿರುವಂಥವ್ರು ಅಂತಂತಾರೆ. ಅಂತಹ ಲಯಕರ್ತನಾಗಿರುವಂತಹ ನೀವು ಯಾರ ಧ್ಯಾನವನ್ನ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆಯನ್ನ ಮಾಡಿದಾಗ ರುದ್ರದೇವರು ಹೇಳ್ತಾರೆ, ನಾನು ಭಗವಂತನಾಗಿರುವಂತಹ ವಿಷ್ಣುವಿನ ಧ್ಯಾನವನ್ನ ಮಾಡ್ತಾ ಇದ್ದೇನೆ. ಹೌದು, ಈ ಭಗವಂತನ ನಾಮಗಳನ್ನ ಧ್ಯಾನ ಮಾಡೋದ್ರಿಂದ ಆ ಎಲ್ಲ ಪಾಪಗಳು ಪರಿಹಾರ ಆಗಿ ಹೋಗ್ತದೆ, ಯಾವ ಪಾಪವೂ ಇಲ್ಲ. ಆದರೂ ರುದ್ರದೇವರ ಒಂದು ಮಹಾಮಹಿಮೆ ನೋಡಿ, ಭಗವಂತನ ಆಜ್ಞೆ ಮೋಹಶಾಸ್ತ್ರಾಣಿ ಕಾರಯ, ಮೋಹಶಾಸ್ತ್ರವನ್ನ ರಚನೆ ಮಾಡಬೇಕು ಅಂತ ಭಗವಂತನ ಆದೇಶ. ರುದ್ರದೇವರೇ ಸರ್ವೋತ್ತಮ ಅನ್ನೋ ಹಾಗೆ ಗ್ರಂಥಗಳನ್ನ ರಚನೆ ಮಾಡಬೇಕು ರುದ್ರದೇವರಿಗೆ ಆದೇಶ ಭಗವಂತನ. ಆಗ ರುದ್ರದೇವರು ಕೇಳ್ತಾರಂತೆ, ಸ್ವಾಮಿ ನಾನೀಗ ಹೀಗೆಲ್ಲ ಮಾಡಿದ್ರೆ ನನಗೆ ಪಾಪ ಬರೋದಿಲ್ಲೇನೋ, ಹಾಗಾಗಿ ನಾನು ಮಾಡೋದಿಲ್ಲ. ಆಗ ಭಗವಂತ ಹೇಳ್ತಾನೆ, ನನ್ನ ಆದೇಶದಿಂದ ನೀ ಮಾಡಿರೋದ್ರಿಂದ ನಿನಗೆ ಯಾವ ಪಾಪ ಬರೋದಿಲ್ಲ, ಆದರೂ ನಿನ್ನ ಸಮಾಧಾನಕ್ಕೆ ಒಂದು ಮಂತ್ರ ಒಂದು ಉಪದೇಶವನ್ನ ಮಾಡ್ತೀನಿ ಅಂತ ಹೇಳಿ ಉಪದೇಶವನ್ನ ಮಾಡಿದ್ದಾನೆ ಭಗವಂತ. ಆ ಮಂತ್ರದ ಜಪವನ್ನ ನಿತ್ಯ ನಿರಂತರವಾಗಿ ಮಾಡುವಂಥವ್ರು ರುದ್ರದೇವರು. ಯಾವ ಮಂತ್ರ ಅದು? ಪುರಂದರದಾಸರು ಹೇಳಿದ್ರು, ಸೋಮಶೇಖರ ತನ್ನ ಭಾಮೆಗೇಳಿದ ಮಂತ್ರ ರಾಮ ಮಂತ್ರವ ಜಪಿಸು. ವಾಸುದೇವ ಸಹಸ್ರನಾಮ ಸ್ತೋತ್ರದಲ್ಲಿ ಸಾವಿರಾರು ನಾಮಗಳಿಂದ ಆ ಭಗವಂತನ ಆರಾಧನೆಯನ್ನ ಮಾಡೋದನ್ನ ರುದ್ರದೇವರು ಪಾರ್ವತೀ ದೇವಿಗೆ ಉಪದೇಶವನ್ನ ಮಾಡ್ತಾರೆ. ಪಾರ್ವತೀ ದೇವಿ ಹೇಳ್ತಾಳೆ ಕೊನೆಗೆ, ಇಷ್ಟೆಲ್ಲಾ ನಮಗೆ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನಾವೇನ್ ಮಾಡಬೇಕು? ಅದಕ್ಕೆ ಕೊನೆಗೆ ಹೇಳ್ತಾರೆ, ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ರಾಮದೇವರ ಸ್ಮರಣೆಯನ್ನ ಮಾಡಿಬಿಟ್ರೆ ಸಾವಿರ ನಾಮಗಳಿಗೆ ಸಮನಾಗಿರುವಂಥದ್ದು ಆ ರಾಮನಾಮ. ಹಾಗಾಗಿ ಅವಶ್ಯವಾಗಿ ರಾಮನಾಮವನ್ನ ನಿತ್ಯದಲ್ಲಿ ಸ್ಮರಣೆಯನ್ನ ಮಾಡಬೇಕಪ್ಪ. ಅದರಲ್ಲೂ ವಿಜಯದಾಸರು ತಮ್ಮ ಒಂದು ಪದ್ಯದಲ್ಲಿ ತಿಳಿಸ್ತಾರೆ, ಬಹಳ ಸುಂದರವಾಗಿರುವಂತಹ ಪದ್ಯ. ಲಿಂಗಾ ಎನ್ನಂತರಂಗ ಎನ್ನಂತರಂಗ ಮಂಗಳಾಂಗನೆ ಸರ್ವೋತ್ತಮ ಲಿಂಗಾ ಎನ್ನಂತರಂಗ ಎನ್ನಂತರಂಗ. ರುದ್ರದೇವರ ಸುಂದರವಾಗಿರುವಂತಹ ಮಹಾಮಹಿಮೆಯನ್ನ ಈ ಪದ್ಯದಲ್ಲಿ ನಾವು ಕಾಣಬಹುದು. ರುದ್ರದೇವರು ಎಂಥವರು ಪದ್ಯದಲ್ಲಿ ಹೇಳ್ತಾರೆ, ಮಂದಾಕಿನಿ ಖರಗೆ ಗಂಗಾಂಬುಮಜ್ಜನವೇ ಚಂದ್ರಮೌಳಿಗೆ ಗಂಧ ಸಮರ್ಪಣೆಗೆ ಇಂದು ರವಿನೇತ್ರನಿಗೆ ಕರ್ಪೂರದಾರತಿಯೇ ಕಂದರ್ಪ ಜನಕಗೆ ಮಿಗಿಲಾಪೇಕ್ಷೆಯೇ ಲಿಂಗ ಎನ್ನಂತರಂಗ ಎನ್ನಂತರಂಗ. ಯಾವ ಲಿಂಗ ಇದು? ಸರ್ವೋತ್ತಮನಾಗಿರುವಂತಹ ರಾಮಲಿಂಗ. ರುದ್ರದೇವರಲ್ಲಿ ನಿಂತು ವಿಶೇಷವಾಗಿ ಅನುಗ್ರಹ ಮಾಡುವಂಥವರು ಭಗವಂತ. ರುದ್ರದೇವರ ಒಂದು ವರ್ಣನೆಯನ್ನ ಮಾಡಬೇಕಾದ್ರೆ ಮೊದಲು ಹೇಳ್ತಾರೆ ವಿಜಯದಾಸರು, ಮಂದಾಕಿನಿ ಧರಗೆ. ಮಂದಾಕಿನಿ ಅಂದ್ರೆ ಗಂಗಾದೇವಿ. ಗಂಗಾದೇವಿಯನ್ನ, ವಿಷ್ಣು ಪಾದೋದ್ಭವವಾಗಿರುವಂತಹ ಗಂಗೆಯನ್ನ ತಲೆಯಲ್ಲಿ ಧಾರಣ ಮಾಡಿದಂಥವರು ಮಹಾರುದ್ರದೇವರು. ಇನ್ನು ಚಂದ್ರಮೌಳಿಗೆ ಗಂಧ ಸಮರ್ಪಣೆಗೆ, ಚಂದ್ರಶೇಖರ ಅಂತ ಅನಿಸ್ಕೊಂಡಿದ್ದಾರೆ ರುದ್ರದೇವರು, ಚಂದ್ರನನ್ನು ಧಾರಣೆ ಮಾಡಿದಂಥವ್ರು. ರುದ್ರದೇವರ ಕಣ್ಣು ಕೇಳಬೇಕಾ? ರವಿ ನೇತ್ರ, ಕೋಟಿ ಕೋಟಿ ಸೂರ್ಯರು ಮೀರಿಸಬೇಕು ಅಂತಹ ತೇಜಪುಂಜವಾಗಿರುವಂತಹ ಇಡೀ ಬ್ರಹ್ಮಾಂಡವನ್ನೇ ನಾಶ ಮಾಡಿಬಿಡುವಂತಹ ಲಯಕರ್ತರಾಗಿರುವಂಥವ್ರು ಮಹಾರುದ್ರದೇವರು. ಇಪ್ಪತ್ತೆಂಟು ಗುಣದಿಂದ ಕೂಡಿರುವಂತಹ ಅತ್ಯದ್ಭುತವಾದ ಸುಂದರವಾದ ರೂಪ ರುದ್ರದೇವರದು. ಅದನ್ನೆಲ್ಲ ವರ್ಣನೆ ಮಾಡ್ತಾರೆ ವಿಜಯದಾಸರು. ಇನ್ನು ಎರಡನೇ ಪದ್ಯದಲ್ಲಿ ಹೇಳ್ತಾರೆ, ಘನ ವಿದ್ಯಾತುರನಿಗೆ ಮಂತ್ರ ಕಲಾಪವೇ, ಧನಪತಿಯ ಸಖಗೆ ಕೈಯ ಕಾಣಿಕೆಯೇ, ಮನೆ ರಜತ ಪರ್ವತಗೆ ಮಣಿಮಾಯ ಭರಣವೇ, ಮನೋನಿಯಾಮಕಗೆನ್ನ ಭಿನ್ನಪವೇ. ಲಿಂಗ ಎನ್ನಂತರಂಗ ಎನ್ನಂತರಂಗ. ರುದ್ರದೇವರ ಮಹಿಮೆ ಹೇಳ್ತಾರೆ. ಪಾರ್ವತೀ ದೇವಿಯ ಒಡೆಯನಾಗಿರುವಂಥವ್ರು ರುದ್ರದೇವರು. ಒಳ್ಳೆಯ ಜ್ಞಾನ ಬರಬೇಕು ಅಂದ್ರೆ ಘನ ವಿದ್ಯಾತುರನಿಗೆ, ನಾವೇನ್ ಮಂತ್ರ ಹೇಳಿ ಸ್ತೋತ್ರ ಮಾಡ್ಲಿಕ್ಕೆ ಸಾಧ್ಯ? ರುದ್ರದೇವರ ಅನುಗ್ರಹದಿಂದ ಒಳ್ಳೆ ವಿದ್ಯೆ ಬರ್ಲಿಕ್ಕೆ ಸಾಧ್ಯ. ಜ್ಞಾನಂ ಮಹೇಶ್ವರಾದಿಚ್ಚೇತ್ ಅಂತ ಇದೆ. ಹಾಗಾಗಿ ಮನೋನಿಯಾಮಕರಾಗಿರುವಂಥವ್ರು ರುದ್ರದೇವರು. ಧನಪತಿಯ ಸಖಗೆ, ಕುಬೇರ ಧನಪತಿಯ ಸಖ, ಅಂತಹ ಸಖನಾಗಿರುವಂಥವ್ರು ರುದ್ರದೇವರು. ಅಷ್ಟೇ ಅಲ್ಲ, ಮನೆ ರಜತ ಪರ್ವತಗೆ, ಎಲ್ಲಿ ಕೂತಿದ್ದಾರೆ ರುದ್ರದೇವರು? ಬೆಳ್ಳಿಯ ಮನೆ. ಯಾವುದು ಬೆಳ್ಳಿಯ ಮನೆ? ಹಿಮಾಲಯ. ಹಿಮಾಲಯ ಪರ್ವತದಲ್ಲಿ ಕೂತಿರುವಂತಹ ಮನೋನಿಯಾಮಕರಾಗಿರುವಂತಹ ಹೇ ರುದ್ರದೇವರೇ, ನಿಮ್ಮಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಎಷ್ಟು ಅತ್ಯದ್ಭುತವಾದ ಮಹಿಮೆಯನ್ನ ವಿಜಯದಾಸರು ತಿಳಿಸ್ತಾರೆ. ವೈರಾಗ್ಯ ನಿಧಿಗೆ, ರುದ್ರದೇವರನ್ನ ಹೇಗೆ ಉಪಾಸನೆ ಮಾಡಬೇಕು ಅಂತ ಕೇಳಿದ್ರೆ ಶಾಸ್ತ್ರ ನಮಗೆ ತಿಳಿಸ್ಕೊಟ್ಟಿದೆ. ಎಂಥವ್ರು ರುದ್ರದೇವರು? ವೈರಾಗ್ಯಾಧಿಪತಿಗಳು. ವೈರಾಗ್ಯ ನಮ್ಮಲ್ಲಿ ಬರಬೇಕು ಭಗವಂತನ ಅನುಗ್ರಹಕ್ಕೆ ಪ್ರಧಾನ ರಕ್ಷಣ, ಪ್ರಧಾನವಾದ ಗುಣ ಅದು ವೈರಾಗ್ಯ.
ಆ ವೈರಾಗ್ಯ ನಮಗೆ ಬರಬೇಕು ಅಂದ್ರೆ ರುದ್ರದೇವರ ಅನುಗ್ರಹ ಆಗಬೇಕು. ಅದನ್ನು ತಿಳಿಸ್ತಾರೆ. ವೈರಾಗ್ಯ ನಿಧಿಗೆ ಈ ವಿಷಯ ಪದಾರ್ಥವೇ, ಗೌರಿಯ ರಮಣಗೆ ಈ ಸ್ತೋತ್ರವೇ, ವೀರ ರಾಘವ ವಿಜಯ ವಿಠಲನ ನಿಜ ಹಸ್ತ ವಾರೀಜದಳದಿಂದ ಉದ್ಭವಿಸಿದ ಈ ಮಹಾ ಲಿಂಗ ಎನ್ನಂತರಂಗ ಎನ್ನಂತರಂಗ. ಅಂತಹ ಅತ್ಯದ್ಭುತವಾದ ರೂಪ ರುದ್ರದೇವರದು. ಅಂತಹ ರುದ್ರದೇವರನ್ನ ವಿಶೇಷವಾಗಿ ರುದ್ರದಿಂದ ನಮಕ ಚಮಕ ಪ್ರಶ್ನದಿಂದ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ತಾರೆ. ಶೈವ ಕ್ಷೇತ್ರಗಳು ಇಡೀ ಭಾರತವನ್ನ ನಾವು ನೋಡೋದಾದ್ರೆ ಬೇಕಾದಷ್ಟು ಶೈವ ಕ್ಷೇತ್ರಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ಜ್ಯೋತಿರ್ಲಿಂಗಗಳಿದ್ದಾವೆ. ಸೋಮನಾಥೇಶ್ವರ ಸೌರಾಷ್ಟ್ರದಲ್ಲಿ, ಮಹಾಕಾಲ ಉಜ್ಜಯಿನಿಯಲ್ಲಿ, ವೈದ್ಯನಾಥೇಶ್ವರ ಪರಲಿಯಲ್ಲಿ, ರಾಮೇಶ್ವರ ರಾಮಸೇತುವಿನಲ್ಲಿ, ವಿಶ್ವೇಶ್ವರ ವಾರಣಾಸಿ, ಕೇದಾರೇಶ್ವರ ಕೇದಾರದಲ್ಲಿ, ಮಲ್ಲಿಕಾರ್ಜುನ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಪ್ರಖ್ಯಾತವಾಗಿರುವಂಥದ್ದು, ಓಂಕಾರಂ ಅಮಲೇಶ್ವರ, ಭೀಮಾಶಂಕರ ದಕ್ಷಿಣೇಶ್ ದಕ್ಷಿಣದಲ್ಲಿ, ನಾಗೇಶ್ವರ ದಾರುಕ ಅರಣ್ಯದಲ್ಲಿ, ತ್ರ್ಯಂಬಕೇಶ್ವರ ಗೋದಾವರಿಯಲ್ಲಿ, ಘೃಷ್ಮೇಶ್ವರ ಶಿವಾಲಯದಲ್ಲಿ. ಈಗ ಹನ್ನೆರಡು ಜ್ಯೋತಿರ್ಲಿಂಗಗಳ ಅತ್ಯದ್ಭುತವಾದದ್ದು. ಧರ್ಮಸ್ಥಳ ಕರ್ನಾಟಕದಲ್ಲಿ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ವಾದಿರಾಜ ಸ್ವಾಮಿಗಳು ಹಯಗ್ರೀವ ಸಾಲಿಗ್ರಾಮವನ್ನು ಇಟ್ಟು ವೈಷ್ಣವರು ರುದ್ರದೇವರನ್ನ ಹೇಗೆ ಪೂಜಾ ಮಾಡ್ತಾರೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟಿರುವಂಥವ್ರು. ರುದ್ರದೇವರ ಒಂದು ಮಹಾಮಹಿಮೆಯನ್ನು ಎಷ್ಟು ಹೇಳಿದ್ರೂ ಕಡಿಮೆ. ನಾವು ಸಾಮಾನ್ಯವಾಗಿ ರುದ್ರದೇವರ ಆರಾಧನೆಯನ್ನ ಮಾಡೋ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು. ಮೊದಲನೇದಾಗಿ ನಿತ್ಯದಲ್ಲಿ ನಾವು ಗಂಗೆಯ ಸ್ಮರಣೆಯನ್ನ ಮಾಡ್ತಾ ಸ್ನಾನ ಮಾಡಬೇಕು. ಗಂಗಾ ಸ್ನಾನ ಮಾಡಬೇಕು ಅಂತ ಇದೆ ಶಾಸ್ತ್ರದಲ್ಲಿ. ಅಂತಹ ಗಂಗೆಯನ್ನ ಭೂಲೋಕಕ್ಕೆ ತರಿಸಿದಂಥವರೇ ರುದ್ರದೇವರು. ರುದ್ರದೇವರ ಅನುಗ್ರಹ ಇಲ್ಲ ಅಂದ್ರೆ ಭಗೀರಥ ಗಂಗೆಯನ್ನ ತರಿಸ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತಹ ರುದ್ರದೇವರ ಸ್ಮರಣೆ ನಿತ್ಯದಲ್ಲಿ ಮಾಡಬೇಕು. ಇನ್ನು ಎರಡನೇದಾಗಿ ದುಷ್ಟರಾಗಿರುವಂತಹ ತ್ರಿಪುರಾಸುರರನ್ನ, ಅಂಧಕಾಸುರನನ್ನ, ಮಹಿಷಾಸುರನನ್ನ ನಾಶ ಮಾಡಿ ಧ್ವಂಸ ಮಾಡಿ ಧರ್ಮವನ್ನ ನಂಬಿದಂತಹ ಜನರಿಗೆ ಅನುಗ್ರಹವನ್ನ ಮಾಡಿದಂಥವರು ನಮ್ಮ ಮಹರುದ್ರದೇವರು. ಬಹಳ ಸುಂದರವಾದ ರೂಪ ರುದ್ರದೇವರದು. ಇನ್ನು ಬರೇ ಗಂಗೆಯನ್ನ ಜಡವಾಗಿ ಕಾಣುವಂತಹ ನೀರು ಗಂಗೆ ಅಂತ ಅನ್ಕೋಬೇಡಿ, ಅದನ್ನಷ್ಟೇ ಹರಿಸಿದವರಲ್ಲ ನಮ್ಮ ರುದ್ರದೇವರು. ಜ್ಞಾನ ಗಂಗೆಯಾಗಿರುವಂತಹ ಶ್ರೀಮದ್ ಭಾಗವತ ಗಂಗೆಯನ್ನ ಶುಕಾಚಾರ್ಯರಾಗಿ ಅವತಾರವನ್ನ ಮಾಡಿ, ವೇದವ್ಯಾಸರಲ್ಲಿ ವಿಶೇಷವಾಗಿ ಅವತಾರವನ್ನ ಮಾಡಿ ಭಾಗವತ ಗಂಗೆಯನ್ನ ಹರಿಸಿದಂತಹ ಮಹಾನುಭಾವರು ರುದ್ರದೇವರಾಗಿದ್ದಾರೆ. ಸಾಧಕರಿಗೆ ಭಗವಂತನ ಭಗವಂತನಲ್ಲಿ ಸಾಧನೆ ಮಾಡುವಂತಹ ಹಂಬಲ ನಾನಾ ವಿಧವಾಗಿರುವಂಥದ್ದು. ಅದಕ್ಕೆ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧವಾಗಿಲ್ಲ ಅಂದ್ರೆ ಏನು ಸಾಧನೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಂತಹ ಮನಸ್ಸನ್ನ ನೀಡುವಂಥವರು ರುದ್ರದೇವರು. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ, ಅನಲಾಕ್ಷ ನಿನ್ನ ಪ್ರೇರಣೆಯಿಲ್ಲದೆ. ರುದ್ರದೇವರನ್ನ ನಾವು ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಆ ರುದ್ರದೇವರು ಕೈಲಾಸವಾಸ ಗೌರೀಶ ಈಶಾ, ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ. ಇದೇ ವಿಜಯದಾಸರು ನೀಡಿರುವಂಥದ್ದು. ಆರೋಗ್ಯ ಭಾಗ್ಯವನ್ನು ನೀಡುವಂಥವರು ಮಹಾರುದ್ರದೇವರು. ಅಷ್ಟೇ ಯಾಕೆ, ಸಂಸಾರದ ಸುಖ, ದಾಂಪತ್ಯದ ಸುಖ ಅದನ್ನ ನೀಡುವಂಥವರು ರುದ್ರದೇವರೇ. ಅದಕ್ಕೆ ಗೌರಿಹರ ಪೂಜಾ ಅಂತ ಹೇಳಿ ವಿವಾಹ ಸಮಯದಲ್ಲಿ ಮಾಡಿಸ್ತಾರೆ. ಅಂತಹ ರುದ್ರದೇವರ ಆರಾಧನೆಯನ್ನ ಇವತ್ತು ಮಾಡ್ಲಿಕ್ಕೆ ಎಲ್ಲರೂ ಅಪೇಕ್ಷೆಯನ್ನ ಪಟ್ಟು ಅಪೇಕ್ಷೆಯಿಂದ ಮಾಡಬೇಕು. ಅಂತಹ ರುದ್ರದೇವರ ಮಹಾಮಹಿಮೆಯ ಒಂದೆರಡು ಅಂಶಗಳನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಅಂತಹ ರುದ್ರದೇವರು ವಿಶೇಷವಾಗಿ ಎಲ್ಲರ ಮೇಲೆ ಅನುಗ್ರಹವನ್ನ ಮಾಡಲಿ.